ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಅಂಡ್ ಹಾಗೇನೂ ಸಹ ಇಪ್ಪತ್ತೆರಡನೇ ಕಂತು ಹಣ ಜಮಾ ಕುರಿತು ಒಂದು ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ಸಾಕಷ್ಟು ಫಲಾನುಭವಿಗಳು ಪ್ರತಿನಿತ್ಯ ಕಮೆಂಟ್ಸ್ ಅನ್ನ ಮಾಡ್ತಿದ್ದಾರೆ, ಹೌದಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಬಿಡುಗಡೆ ಆಗಿದೆಯಂತೆ, ಬಟ್ ನಮ್ಗೆ ಇನ್ನೂ ಸಹ ಜಮಾ ಆಗಿಲ್ಲ, ನಮ್ಗೆ ಯಾವಾಗ ಜಮಾ ಆಗುತ್ತೆ, ನಮ್ಮ ಒಂದು ಜಿಲ್ಲೆಗಳಿಗೆ ಯಾವಾಗ ಜಮಾ ಆಗುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಆದ್ರೆ ಸಿಗುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅಂಡ್ ಹಾಗೇನು ಕೆಳಗಡೆ ನಿಮಗೆ ಲೈಕ್ ಬಟನ್, ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ನೋಡಿ, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇಷ್ಟು ದಿನಾನು ಸಹ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವೆಯ್ಟ್ ಆದ್ರೆ ಮಾಡ್ತಿದ್ರು. ಬಟ್ ಇವಾಗ ನನಗೆ ಕಳೆದ ಎರಡು ದಿನಗಳಿಂದ ನಿನ್ನೆ ಮೊನ್ನೆ ಏನೊಂದು ಕಮೆಂಟ್ಸ್ ಬರ್ತಿದಾವಂದ್ರೆ, ನಾನು ಸಾಕಷ್ಟು ಕಡೆ ನೋಡಿದೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ನಾಲ್ಕು ಸಾವಿರ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿದೆಯಂತೆ, ಹೌದಾ, ಅವರ ಒಂದು ಜಿಲ್ಲೆಗಳಿಗೆ ಜಮಾ ಆಗಿದೆಯಂತೆ, ನಮ್ಮ ಒಂದು ಜಿಲ್ಲೆಗೆ ಯಾವಾಗ ಬರುತ್ತೆ, ನಮ್ಗೆ ಯಾವಾಗ ಹಣ ಜಮಾ ಆಗುತ್ತೆ ಏನೋ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕೇಳ್ತಿದ್ದಾರೆ. ಸೊ ಫಲಾನುಭವಿಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಮೊದಲಿಗೆ ನೋಡಿ, ನಿಮ್ಗೆ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಆದ್ರೆ ಕರೆಕ್ಟ್ ಆಗಿ ಜಮಾ ಆಯ್ತು. ಅಂದ್ರೆ ನಿಮ್ಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಹಣನ ಜಮಾ ಮಾಡ್ತಿದ್ರು. ಇದರ ಒಂದು ಪ್ರೊಸೀಜರ್ ಯಾವ ರೀತಿ ಇತ್ತು ಸ್ಟಾರ್ಟ್ ಆದಾಗಿಂದ ಅಂತ ಹೇಳ್ತೀನಿ ನೋಡಿ. ಜನವರಿ ತಿಂಗಳ ಹಣ ಫೆಬ್ರವರಿಯಲ್ಲಿ ಕೊಡ್ತಿದ್ರು, ಫೆಬ್ರವರಿ ತಿಂಗಳ ಹಣ ಮಾರ್ಚ್ ಅಲ್ಲಿ ಕೊಡ್ತಿದ್ರು. ಈ ರೀತಿ ಪ್ರತಿ ತಿಂಗಳು ಹಣ ಕರೆಕ್ಟ್ ಆಗಿ ಜಮಾ ಮಾಡ್ತಾ ಬರ್ತಿದ್ರು. ಅದಾದ್ಮೇಲೆ ಫಸ್ಟ್ ಈಗ ಸ್ಟಾರ್ಟಿಂಗ್ ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆದಾಗ ಒಂದು ಸ್ಟಾರ್ಟಿಂಗ್ ಒಂದು five to six months correct ಆಗಿ ಬಂತು. ಅದಾದ್ಮೇಲೆ next one or two months ಏನೋ ಪೆಂಡಿಂಗ್ ಇತ್ತು. One or two months pending ಇದ್ದಾಗ ಏನ್ ಮಾಡೋದು ಅಂತಂದ್ರೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮಾ ಮಾಡೋದು, ಇಲ್ಲ ಅಂತಂದ್ರೆ ಇವತ್ತೆರಡು ಸಾವಿರ ಹಣ ಜಮಾ ಮಾಡಿದ್ರೆ ನೆಕ್ಸ್ಟ್ ದಿನ ಎರಡ್ ಸಾವಿರ ಹಣ ಜಮಾ ಮಾಡೋದು, ಈ ರೀತಿ ಎಲ್ಲಾನು ಸಹ ಆಗ್ತಾ ಬಂತು. ನಿಮ್ಗೂ ಗೊತ್ತಿದೆ, ಯಾಕಂತ ಅಂದ್ರೆ ನೀವು ಇದುವರೆಗೂ ಇಪ್ಪತ್ತನೇ ಕಂತು ಹಣದವರೆಗೂ ಹಣನ ಪಡ್ಕೊಂಡಿದ್ದೀರಾ. ಅಂಡ್ ಈಗ ನಿಮ್ಮ ಒಂದು ಮೈಂಡಿಗೆ ಬರ್ಬೇಕಿರೋದೇನು ಅಂತ ಅಂದ್ರೆ, ಹಾಗಿದ್ರೆ ಇಪ್ಪತ್ತೊಂದನೇ ಕಂತು ಹಣ ನಮ್ಗೆ ಇಷ್ಟೊಳಗಡೆ ಬರ್ಬೇಕಿತ್ತಲ್ವಾ, ಟೂ ಟು ತ್ರೀ ಮಂತ್ಸ್ ಯಾಕೆ ಡಿಲೇ ಆಗ್ತಿದೆಯಾ ಅಂತ ನೀವು ಕೇಳ್ಬೋದು. ನೋಡಿ, ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದಾನೆ ಕ್ಲಿಯರ್ ಆಗಿ ಒಂದು ಸ್ಪಷ್ಟನೆ ಆದ್ರೆ ಸಿಕ್ಕಿದೆ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಬಂದ್ಬಿಟ್ಟು ಈಗಾಗ್ಲೇನೆ ಫಲಾನುಭವಿಗಳ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗ್ಬೇಕಿತ್ತು. ಯಾವಾಗ ಜಮಾ ಆಗ್ಬೇಕಿತ್ತು ಅಂತಂದ್ರೆ ಜೂನ್ ಮೂವತ್ತನೇ ತಾರೀಕು ಒಳಗಡೆ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗ್ಬೇಕಿತ್ತು. ಜುಲೈಗೆ ಇಪ್ಪತ್ತೆರಡನೇ ಕಂತು ಹಣ. ನೆಕ್ಸ್ಟ್ ಈಗ ಆಗಸ್ಟ್ ತಿಂಗಳಿಗೆ ಎಂಟರ್ ಆಗ್ತಿದೀವಿ, ಇನ್ನ ಒನ್ ಡೇ ಇದೆ ಅಷ್ಟೇ. ಸೊ ಆಗಸ್ಟ್ ತಿಂಗಳಿಗೆ ಎಂಟರ್ ಆದಾಗ ಇಪ್ಪತ್ತ್ ಮೂರನೇ ಕಂತು ಹಣ ಆದ್ರೆ ಜಮಾ ಮಾಡ್ಬೇಕಿತ್ತು. ಬಟ್ ಇದುವರೆಗೂ ಸಹ ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತು ಹಣನೇ ಜನ ಜಮಾ ಮಾಡಿಲ್ಲ. ನಾವೇನ್ ಮಾಡ್ತಿದೀವಿ ಅಂತ ಅಂದ್ರೆ ಎಲ್ಲಾ ತರದ ಸಿದ್ಧತೆಗಳು ನಡೆದಿದೆ, ಜಸ್ಟ್ ಇನ್ನ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಡಿ ಬಿ ಟಿ ಆಗ್ಬೇಕು ಅಷ್ಟೇ ಅಂತ ಹೇಳಿದ್ರು. ಅಂದ್ರೆ ಈಗ ಅವ್ರು ಹೇಳಿದ ಪ್ರಕಾರ ನೋಡೋದಾದ್ರೆ ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದು, ಒಂದು ಹೇಳಿಕೆಯನ್ನ ಕೊಟ್ಟಿದ್ದು, ಎಲ್ಲಾ ತರದ ಸಿದ್ಧತೆಗಳು ನಡೆದಿದೆ, ಒಂದು ನಾವೇನು ಜಸ್ಟ್ ಫಲಾನುಭವಿಗಳಿಗೆ ಡಿ ಬಿ ಟಿ ಮಾಡಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು. ಬಟ್ ಫಲಾನುಭವಿಗಳು ಪ್ರತಿಯೊಬ್ಬರು ಸಹ ಕಮೆಂಟ್ಸ್ ಅನ್ನ ನೀವು ಅಬ್ಸರ್ವ್ ಮಾಡಿ, ಯಾರೇ ಕಮೆಂಟ್ ಮಾಡ್ಲಿ ನನಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗಿಲ್ಲ, ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ ಸಹ ಟಿಲ್ ಡೇಟ್ ವರೆಗೂ ಒಂದು ಕಮೆಂಟ್ಸ್ ಆದ್ರೆ ಅದೇ ಬರ್ತಿರುವಂತದ್ದು. ನೀವೇನ್ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ, ಈಗ ಬೇರೆಯವ್ರು ನಿಮ್ಗೆ ಏನೊಂದು ಅಪ್ಡೇಟ್ ಅನ್ನ ಕೊಟ್ಟಿದಾರೋ ನನಗೆ ಗೊತ್ತಿಲ್ಲ. ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ನಾಲ್ಕು ಸಾವಿರ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಒಟ್ಟಿಗೆ ಜಮಾ ಆಗಿದೆ, ನಾಲ್ಕು ಸಾವಿರ ಕ್ರೆಡಿಟ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ತೋರಿಸೋದಾಗಿರ್ಬೋದು, ಅಥವಾ ಮತ್ತೊಂದೇನೋ ಪಾಪಪ್ ಮಾಡೋದಾಗಿರ್ಬೋದು ಸ್ಕ್ರೀನ್ ಅಲ್ಲಿ, ಅವ್ರಿಗೆ ಜಮಾ ಆಗಿದೆ, ನಿಮ್ಮ ಒಂದು ಜಿಲ್ಲೆಗಳಿಗೆ ಇಂತಹ ದಿನಾಂಕಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಜಿಲ್ಲೆ ನೇಮ್ ಹೇಳೋದಾಗ್ಲಿ ಅಥವಾ ಮತ್ತೊಂದಾಗ್ಲಿ ಯಾವ ಯಾವ ತರ ಕಂಟೆಂಟ್ ಕೊಡ್ತಿದಾರೋ ನನಗಂತೂ ಗೊತ್ತಿಲ್ಲ. ಬಟ್ ನಿಮಗೇನೊಂದು ನಾನು ಅರ್ಥ ಮಾಡಿಸಿರೋದು ಅಂತ ಅಂದ್ರೆ ನೋಡಿ, ನಿಮ್ಗೆ ಫಲಾನುಭವಿಗಳಿಗೆ ಜುಲೈ ಕೊನೆ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇದುವರೆಗೂ ಯಾವುದೇ ಫಲಾನುಭವಿ ಕಾಮೆಂಟ್ ಮಾಡಿದ್ರು ಸಹ ಇಪ್ಪತ್ತೊಂದನೇ ಕಂತು ಹಣ ನಮಗೆ ಜಮಾ ಆಗಿಲ್ಲ ಅಂತಾನೆ ಕಮೆಂಟ್ಸ್ ಅನ್ನ ಮಾಡ್ತಿದ್ದಾರೆ. ಬೇಕಿದ್ರೆ ಇವತ್ತಿನ ಒಂದು ಕಾಮೆಂಟ್ ಸೆಕ್ಷನ್ ಅನ್ನ ನೀವು ಅಬ್ಸರ್ವ್ ಮಾಡಿ, ಇಪ್ಪತ್ತೊಂದನೇ ಕಂತು ಹಣ ನಮ್ಗೆ ಇನ್ನೂ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಅವರೇ ಕಮೆಂಟ್ಸ್ ಮೂಲಕ ಕೊಡ್ತಿರುವಂತದ್ದು. ಜೊತೆಗೆ ಇನ್ನೊಂದೇನು ಅಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಹಣದ ಬಗ್ಗೆ ಸಾಕಷ್ಟು ನ್ಯೂಸ್ ಆದ್ರೆ ವೈರಲ್ ಆಗ್ತಿದೆ. ಈಗ ನೋಡಿ, ಈ ಜುಲೈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಇನ್ನೇನ್ ಕಂಪ್ಲೀಟ್ ಆಯ್ತು ಅಂತ ಅನ್ಕೊಳ್ಳಿ, ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡಿಲ್ಲ ಅಲ್ವಾ. ಈಗ ನೆಕ್ಸ್ಟ್ ಆಗಸ್ಟ್ ತಿಂಗಳಿಗೆ ಎಂಟರ್ ಆದಾಗ ನಿಮಗೆ ಒಟ್ಟಿಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮಾ ಆಗುವಂತಹ ಎಲ್ಲಾ ತರದ ಸಾಧ್ಯತೆಗಳಾದ್ರೆ ಇದೆ. ಯಾಕೆ ಬಿಡುಗಡೆ ಮಾಡ್ತಾರೆ ಅಂತ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದ್ರೂ ಬಿಡುಗಡೆ ಮಾಡ್ಬೋದು. ಮುಂದಿನ ತಿಂಗಳಲ್ಲಿ ಎರಡು ಹಬ್ಬ ಆದ್ರೆ ಇರುವಂತದ್ದು, ಒಂದು ಬಂದು ವರಮಹಾಲಕ್ಷ್ಮಿ ಹಬ್ಬ, ಇನ್ನೊಂದು ಬಂದು ಗೌರಿ ಗಣೇಶ ಹಬ್ಬ ಆದ್ರೆ ಇರುವಂತದ್ದು. ಆ ಹಬ್ಬದ ಪ್ರಯುಕ್ತ ಎಲ್ಲಾ ಮಹಿಳೆಯರಿಗೆ ಗುಡ್ ನ್ಯೂಸ್, ರಾಜ್ಯದ ಮಹಿಳೆಯರಿಗೆ ಹಣ ಜಮಾ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟು ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುವಂತಹ ಎಲ್ಲಾ ತರದ ಸಾಧ್ಯತೆಗಳಾದ್ರೆ ಇದೆ. ನಾಲ್ಕು ಸಾವಿರ ಅಂತಂದ್ರೆ ಒಂದೇ ಸರಿ ಬಂದು ನಾಲ್ಕು ಸಾವಿರ ನಿಮ್ಮ ಅಕೌಂಟ್ಗೆ ಬರಲ್ಲ. ಇವತ್ತೆರಡು ಸಾವಿರ ಬಂದ್ರೆ ನಾಳೆ ಎರಡ್ ಸಾವಿರ, ಈ ರೀತಿಯಾಗಿ ಒಂದು ಪ್ರೊಸೀಜರ್ ಆದ್ರೆ ಇರುವಂತದ್ದು. ಒಂದೇ ಸಲ ನಾಲ್ಕು ಸಾವಿರ ಹಣ ನನಗೆ ಕ್ರೆಡಿಟ್ ಆಯ್ತು, ನಾನು ಈ ಜಿಲ್ಲೆ ಈ ಜಿಲ್ಲೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನೀವು ಯಾರು ಅದನ್ನ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂತ ಅಂದ್ರೆ ಒಂದು ಎರಡೆರಡು ಸಾವಿರ ಹಣ ನಿಮ್ಗೆ ಜಮಾ ಮಾಡ್ತಾ ಹೋಗ್ತಾರೆ. ಫೈನಾನ್ಷಿಯಲ್ದು ಒಂದಿಷ್ಟು ರೂಲ್ಸ್ ಆದ್ರೆ ಇರ್ತವೆ. ಸೊ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ ಇಪ್ಪತ್ತೆರಡನೇ ಕಂತು ಹಣ ಆಗಿರ್ಬೋದು. ಮೊದಲಿಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡ್ತೀವಿ, ಎಲ್ಲಾ ತರದ ಸಿದ್ಧತೆಗಳು ನಡೆದಿದೆ, ಡಿಬಿಟಿ ಮೂಲಕ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಅದೇನಾದ್ರೂ ಟ್ರಯಲ್ ಮಾಡಿದಾಗ ಒಂದಿಷ್ಟು ಫಲಾನುಭವಿಗಳಿಗೆ ಏನಾದ್ರೂ ಬಂದಿರ್ಬೋದೇನೋ ಅಷ್ಟೇ. ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು ಫಲಾನುಭವಿಗಳಿದ್ರೆ ಅದರಲ್ಲಿ ಒಂದು ಫೋರ್ ಆರ್ ಫೈವ್ ತೌಸಂಡ್ ಫಲಾನುಭವಿಗಳಿಗೆ ಅಷ್ಟೇ ಬಂದಿದೆಯೇನೋ ಗೊತ್ತಿಲ್ಲ. ಯಾಕಂತಂದ್ರೆ ಇನ್ನೂ ಸಹ ಸಾಕಷ್ಟು ಫಲಾನುಭವಿಗಳು ಪೆಂಡಿಂಗ್ ಇರುವಂತದ್ದು. ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜಮಾ ಆಗ್ತಿಲ್ಲ, ಇದರ ಒಂದು ಪ್ರೋಸೆಸ್ ಆದ್ರೆ ಸ್ಟಾಪ್ ಆಗಿದೆ ಅನ್ಸುತ್ತಾ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಇನ್ನೂ ಬಿಡುಗಡೆನೆ ಮಾಡಿಲ್ಲ ಸರ್ಕಾರದ ಕಡೆಯಿಂದ, ಓಕೆನಾ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನೀವು ಪ್ರತಿಯೊಬ್ಬರು ಸಹ ಮರೀದೆ ಕಮೆಂಟ್ ಅನ್ನ ಮಾಡಿ. ಪ್ರತಿಯೊಬ್ಬರು ಕಮೆಂಟ್ ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಪ್ಪತ್ತೊಂದನೇ ಕಂತು ಹಣ ನಿಮ್ಗೆ ಬಂದಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಅನ್ನ ಮಾಡಿ. ನಿಮ್ಗೆ ಸಹ ಹಂಡ್ರೆಡ್ ಪರ್ಸೆಂಟ್ ಒಂದು ಗ್ಯಾರಂಟಿ ಆದ್ರೆ ಆಗುತ್ತೆ, ಓಕೆನಾ. ಯಾರು ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಅನ್ನ ಎಲ್ಲರೂ ಮಾಡಿ. ಎಲ್ಲರ ಒಂದು ಕಮೆಂಟ್ಸ್ಗೆ ಇವತ್ತಾದ್ರೆ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಓಕೆನಾ. ನೀವು ಇಷ್ಟು ತಿಳ್ಕೊಳ್ಳಿ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಿಮ್ಗೆ ನಾಲ್ಕು ಸಾವಿರ ಹಣ ಆದ್ರೆ ಬಿಡುಗಡೆ ಮಾಡಿಲ್ಲ, ನಿಮ್ಮ ಒಂದು ಜಿಲ್ಲೆಗೆ ಯಾಕೆ ಬಂದಿಲ್ಲ, ನಿಮ್ಮ ಒಂದು ಜಿಲ್ಲೆ ನೇಮ್ ಅವ್ರು ಹೇಳ್ತಿದಾರಾ ಇಲ್ವಾ, ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾರಾ, ಎಷ್ಟು ಜಿಲ್ಲೆಗೆ ಬಿಡುಗಡೆ ಮಾಡ್ತಾರಾ, ಇದ್ಯಾವುದನ್ನು ತಲೆಗೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂತ ಅಂದ್ರೆ ಒಂದ್ಸ ಹಣ ಬಿಡುಗಡೆ ಮಾಡಿದ್ರು ಅಂತ ಅಂದ್ರೆ ಎಲ್ಲಾ ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಪ್ರತಿನಿತ್ಯನೂ ಒಂದಿಷ್ಟು ಲಕ್ಷ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುವಂತದ್ದು. ಒಟ್ಟಿಗೆ ನಾಲ್ಕು ಸಾವಿರ ಹಣ ಆದ್ರೆ ನಿಮಗೆ ಬಿಡುಗಡೆ ಆಗಿಲ್ಲ. ಒಟ್ಟಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗುವಂತ ಸಾಧ್ಯತೆಗಳು ಯಾವಾಗಿದಾವೆ ಅಂತ ಅಂದ್ರೆ ಮುಂದಿನ ತಿಂಗಳಲ್ಲಿ ಹಬ್ಬ ಇರೋದ್ರಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುವಂತ ಚಾನ್ಸಸ್ ಆದ್ರೆ ಇದೆ. ಅವರು ಒಂದು ಹೇಳಿಕೆಯನ್ನ ಕೊಡ್ತಾರಂತ ಎಲ್ಲರೂ ಸಹ ಒಂದು ನಿರೀಕ್ಷೆಯನ್ನ ಮಾಡಿದ್ದಾರೆ.
ಯಾಕಂತ ಅಂದ್ರೆ ನಾವು ಇಪ್ಪತ್ತು ತಿಂಗಳ ಹಣನ ಪಡ್ಕೊಂಡಿದ್ದೀರಾ ನೀವು. ಆ ಇಪ್ಪತ್ತು ತಿಂಗಳ ಹಣ ಪಡ್ಕೊಂಡಾಗ ಯಾವಾದ್ರೂ ಹಬ್ಬ ಬಂದಾಗ ನಿಮಗೆ ಕರೆಕ್ಟಾಗಿ ಹಣ ಆದ್ರೆ ಜಮಾ ಮಾಡ್ತಿದ್ರು. ಸೊ ಅದೇ ತರ ಒಂದು ಪ್ರೊಸೀಜರ್ ಆದ್ರೆ ಫಾಲೋ ಆಗುವಂತ ಚಾನ್ಸಸ್ ಆದ್ರೆ ಇದಾವೆ, ಫಾಲೋ ಆಗ್ಲೇಬೇಕು. ಇಲ್ಲ ಅಂತಂದ್ರೆ ಈಗಾಗ್ಲೇನೆ ಮೂರು ತಿಂಗಳ ಹಣ ಬಾಕಿ ಇರುವಂತದ್ದು, ಮುಂದಿನ ತಿಂಗಳಲ್ಲಿ ಹಣ ಜಮಾ ಮಾಡಿಲ್ಲ ಅಂತಂದ್ರೆ ನಾಲ್ಕು ತಿಂಗಳ ಹಣ ಬಾಕಿ ಆಗುತ್ತೆ. ಈಗಾಗ್ಲೇನೆ ಕೆಲವೊಂದಿಷ್ಟು ವಿರೋಧ ಪಕ್ಷದವರು ಕೆಲವೊಂದಿಷ್ಟು ಕಡೆ ನ್ಯೂಸಸ್ ವೈರಲ್ ಆಗ್ತಿರುವಂತದ್ದು, ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗುತ್ತೆ ಮತ್ತೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು. ಬಟ್ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂತ ಹೇಳಿದಾರೆ. ಅದೊಂದು ನಿಮ್ಗೆ ಒಂದು ಗುಡ್ ನ್ಯೂಸ್ ಆದ್ರೆ ಇರುವಂತದ್ದು, ಓಕೆನಾ? ಸೊ ಇದು ಇವತ್ತಿನ ಮಾಹಿತಿ ಆಗಿತ್ತು. ಎಲ್ಲ ತರದ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಜೊತೆಗೆ ಇಂಪಾರ್ಟೆಂಟ್ ಯೋಜನೆಯ ಅಪ್ಡೇಟ್ಸ್ ಬೇಕು ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi updates for more updates.